ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಕೆ ಎಸ್ ಎಕ್ಸಾಮ್ ಆಗಲಿ, P S I, village account, P D O ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಅದರಲ್ಲಿ ಭಾರತದ ಮತ್ತು ಪ್ರಪಂಚದ ಭೌಗೋಳಿಕ ಪ್ರದೇಶದಿಂದ ಅತಿ ಹೆಚ್ಚು ಪ್ರಶ್ನೆ ಕೇಳ್ತಾ ಬರ್ತಾರೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ಮೇಲಿರುವ ಅತಿ ಹೆಚ್ಚು ಪ್ರದೇಶ ಆವರಿಸಿದೆ? ನೋಡ್ರಿ, ಇದು ಯು ಪಿ ಎಸ್ ಸಿ ಪ್ರಶ್ನೆ. ನೋಡ್ರಿ, ಒಂದ್ಸಲ I S ಅಲ್ಲಿ ಇದೇ ಕ್ವಶನ್ ಕೇಳಿದ್ದಾನೆ. I S ಅಲ್ಲಿ ಕ್ವಶನ್ ಆಗಿದೆ, ಇದೇ ಕ್ವಶನ್ ಆಗಿದೆ. ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ಮೇಲಿರುವ ಅತಿ ಹೆಚ್ಚು ಪ್ರದೇಶ ಆವರಿಸಿದೆ? ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆಪ್ಷನ್ ನೋಡ್ರಿ, ಕಣಿವೆಗಳು, ತಗ್ಗುಗಳು, ಪರ್ವತಗಳು, ಪ್ರಸ್ಥಭೂಮಿ. ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ಮೇಲಿರುವ ಅತಿ ಹೆಚ್ಚು ಪ್ರದೇಶ ಆವರಿಸಿದೆ? ನೋಡ್ರಿ, I S ಅಲ್ಲಿ ಕ್ವಶನ್ ಕೇಳಿದಾನೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಪ್ರಸ್ಥಭೂಮಿ. ನೋಡ್ರಿ, ಪ್ರಸ್ಥಭೂಮಿ ಎಲ್ಲ ಇದು ಭೂಮಿ ಮೇಲೆ ಟೋಟಲ್ ಟೋಟಲ್ ಅಂದರೆ twenty seven point seven percent ಇದೆ. ನೋಡ್ರಿ, ಇದು ಅತಿ ಹೆಚ್ಚು ಪ್ರದೇಶ ಆವರಿಸಿದೆ ಭೂಮಿ ಮೇಲೆ. ಯು ಪಿ ಎಸ್ ಅಲ್ಲಿ ಇದೇ ಕ್ವಶನ್ ಕೇಳಿದಾನೆ. ನೋಡ್ರಿ, ಈ ಕೆಳಗಿನಲ್ಲಿ ಯಾವುದು ಭೂಮಿಯ ಮೇಲಿರುವ ಅತಿ ಹೆಚ್ಚು ಪ್ರದೇಶ ಆವರಿಸಿದ ಕ್ವಶನ್ ಕೇಳ್ತಾನೆ, ಅದು ಪ್ರಸ್ಥಭೂಮಿ. ಎಷ್ಟು ಅಂತ ಕೇಳಿದರೆ ಇಪ್ಪತ್ತೇಳು ಪಾಯಿಂಟ್ ಏಳು ಪರ್ಸೆಂಟ್. ನೆನಪಿರಲಿ, ನೋಟ್ ಮಾಡ್ಕೋರಿ, ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಹಾಗಾದರೆ ಪರ್ವತಗಳು ಎಷ್ಟು ಅಂತ ಕ್ವಶನ್ ಕೇಳ್ಬೋದು. ಇದು ಹತ್ತು ಪಾಯಿಂಟ್ ಏಳು ಪರ್ಸೆಂಟ್. ನೋಡ್ರಿ, ಪರ್ವತ ಇದೆಯಲ್ಲ, ಇದು ಹತ್ತು ಪಾಯಿಂಟ್ ಏಳು ಪರ್ಸೆಂಟ್ ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳೋ ಚಾನ್ಸಸ್ ಇದೆ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ಎರಡನೇ ಕ್ವಶನ್, ಮಡಿಕೆ ಪರ್ವತಗಳೊಂದಿಗೆ ಈ ಕೆಳಗಿನವುಗಳಲ್ಲಿ ಯಾವುದರ ನೇರ ಸಂಬಂಧ ಹೊಂದಿದೆ? ನೋಡ್ರಿ, ಮಡಿಕೆ ಪರ್ವತಗಳೊಂದಿಗೆ ಈ ಕೆಳಗಿನವುಗಳಲ್ಲಿ ಯಾವುದು ನೇರ ಸಂಬಂಧ ಹೊಂದಿದೆ? ಇದು ಕೆ ಎಸ್ ಅಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, ಇದು ಕೆ ಎಸ್ ಅಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, ಮಡಿಕೆ ಪರ್ವತಗಳೊಂದಿಗೆ ಈ ಕೆಳಗಿನವುಗಳಲ್ಲಿ ಯಾವುದು ನೇರ ಸಂಬಂಧ ಹೊಂದಿದೆ? ಆಪ್ಷನ್ ನೋಡ್ರಿ, ಭೂಕಂಪಗಳು, ಜ್ವಾಲಾಮುಖಿ, ರಿಫ್ಟ್ ವ್ಯಾಲಿ, ಪ್ರಸ್ಥಭೂಮಿ. ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಮಡಿಕೆ ಪರ್ವತಗಳೊಂದಿಗೆ ಈ ಕೆಳಗಿನವುಗಳಲ್ಲಿ ಯಾವುದು ನೇರ ಸಂಬಂಧ ಹೊಂದಿದೆ? ನೋಡ್ರಿ ಸ್ನೇಹಿತರೆ, ಇದು ಕೂಡ ಕೆ ಎಸ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಮುಂದೆ ಬರುವಂಥ ಪರೀಕ್ಷೆಯಲ್ಲೂ ಕೂಡ ಕ್ವಶನ್ ಕೇಳುವ ಚಾನ್ಸಸ್ ಇದೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಭೂಕಂಪಗಳು. ನೋಡ್ರಿ, ಭೂಕಂಪಗಳಲ್ಲ ಇವು ಮಡಿಕೆ ಪರ್ವತಗಳೊಂದಿಗೆ ನೇರವಾಗಿ ಸಂಬಂಧ ಹೊಂದಿರುತ್ತವೆ. ಈ ಥರ ಕ್ವಶನ್ ಕೇಳ್ತಾ ಬರ್ತಾನೆ, ಟಫ್ ಥರ ಕ್ವಶನ್ ಕೇಳಿದ್ರೆ ಈ ಥರ ಕ್ವಶನ್ ಕೇಳ್ತಾ ಬರ್ತಾನೆ. ಇದು ಕೆ ಎಸ್ ಪರೀಕ್ಷೆ ಕ್ವಶನ್, ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ರೂಪಾಂತರ ಶಿಲೆಗಳು ಈ ಕೆಳಗಿನ ಯಾವುದರಿಂದ ಉಂಟಾಗುವುದು? ನೋಡ್ರಿ, ಇದು ಕೂಡ I S ಅಲ್ಲಿ ಕ್ವಶನ್ ಕೇಳಿದ್ದಾನೆ. ಬೇಕಂದ್ರೆ ನಿಮಗೆ ಡೌಟ್ ಇದ್ದರೆ I S ಎರಡು ಸಾವಿರದ ಹನ್ನೊಂದರ ಕ್ವಶನ್ ಪೇಪರ್ ತೆಗೆದು ನೋಡ್ರಿ. ನೋಡ್ರಿ, I S ಎರಡು ಸಾವಿರದ ಹನ್ನೊಂದರ ಕ್ವಶನ್ ಪೇಪರ್ ಇದೇ ಕ್ವಶನ್ ಕೇಳಿದ್ದಾನೆ. ರೂಪಾಂತರ ಶಿಲೆಗಳು ಈ ಕೆಳಗಿನ ಯಾವುದರಿಂದ ಉಂಟಾಗುವುದು? ಆಪ್ಷನ್ ನೋಡ್ರಿ, ಅಗ್ನಿಶಿಲೆ, ಸಂಚಿತ ಶಿಲೆ, ಅಗ್ನಿಶಿಲೆ ಮತ್ತು ಸಂಚಿತ ಶಿಲೆ, ಮೇಲಿನ ಯಾವುದೂ ಅಲ್ಲ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ರೂಪಾಂತರ ಶಿಲೆಗಳು ಈ ಕೆಳಗಿನ ಯಾವುದರಿಂದ ಉಂಟಾಗುವುದು? ನೋಡಿ ಸ್ನೇಹಿತರೆ, ಇದು I S ಎರಡು ಸಾವಿರದ ಹನ್ನೊಂದರಲ್ಲಿ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಅಗ್ನಿಶಿಲೆ ಮತ್ತು ಸಂಚಿತ ಶಿಲೆ. ನೋಡ್ರಿ, ಅಗ್ನಿಶಿಲೆ ಮತ್ತು ಸಂಚಿತ ಶಿಲೆಯಿಂದ ರೂಪಾಂತರ ಶಿಲೆಗಳು ಉಗಮವಾಗುತ್ತದೆ. ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, I S ಅಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ, ನೋಟ್ ಮಾಡ್ಕೋರಿ.
ನಂತರ ನೋಡಿ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವುದನ್ನು ಸಹ್ಯಾದ್ರಿ ಪರ್ವತ ಶ್ರೇಣಿಗಳು ಎಂದು ಕರೆಯುತ್ತಾರೆ? ನೋಡ್ರಿ, ಇದು ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಪಿ ಎಸ್ ಐಲಿ ಆಗಿದೆ. ನೋಡ್ರಿ, ಪಿ ಎಸ್ ಐಲಿ ಆಗಿದೆ, P C, F D A, S D ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಈ ಕೆಳಗಿನಲ್ಲಿ ಯಾವುದು ಸಹ್ಯಾದ್ರಿ ಪರ್ವತ ಶ್ರೇಣಿಗಳೆಂದು ಕರೆಯುತ್ತಾರೆ? ಆಪ್ಷನ್ ನೋಡ್ರಿ, ಪೂರ್ವಘಟ್ಟಗಳು, ಪಶ್ಚಿಮ ಘಟ್ಟಗಳು, ಶಿವಾಲಿಕ್ಗಳು, ಮೇಲಿನ ಯಾವುದೂ ಅಲ್ಲ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಈ ಕೆಳಗಿನನ್ನು ಯಾವುದನ್ನು ಸಹ್ಯಾದ್ರಿ ಪರ್ವತ ಶ್ರೇಣಿಗಳೆಂದು ಕರೆಯುತ್ತಾರೆ ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿ ಉತ್ತರ ಅಂದರೆ ಪಶ್ಚಿಮ ಘಟ್ಟಗಳು. ನೋಡ್ರಿ, ಪಶ್ಚಿಮ ಘಟ್ಟಗಳು ನಾವು ಸಹ್ಯಾದ್ರಿ ಪರ್ವತ ಶ್ರೇಣಿ ಅಂತ ಕರಿತೀವಿ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ ಸಾರಿ, ಅರಾವಳಿ ಪರ್ವತಗಳು ಯಾವ ರಾಜ್ಯದಲ್ಲಿವೆ? ನೋಡ್ರಿ, ನಿಮ್ಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಅರಾವಳಿ ಪರ್ವತಗಳು ಯಾವ ರಾಜ್ಯದಲ್ಲಿವೆ? ಆಪ್ಷನ್ ನೋಡ್ರಿ, ಗುಜರಾತ, ಮಹಾರಾಷ್ಟ್ರ, ರಾಜಸ್ಥಾನ್, ಉತ್ತರ ಪ್ರದೇಶ. ನೋಡ್ರಿ, ಅರಾವಳಿ ಪರ್ವತಗಳು ಕಂಡುಬರುವ ರಾಜ್ಯ ಅಂತ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಆಪ್ಷನ್ ನೋಡ್ರಿ, ಗುಜರಾತ್, ಮಹಾರಾಷ್ಟ್ರ, ರಾಜಸ್ಥಾನ್, ಉತ್ತರ ಪ್ರದೇಶ. ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ರಾಜಸ್ಥಾನ್. ನೋಡ್ರಿ, ರಾಜಸ್ಥಾನದಲ್ಲಿ ಅರಾವಳಿ ಪರ್ವತಗಳು ಕಂಡು ಬರ್ತವೆ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ನೋಟ್ ಮಾಡ್ಕೊರಿ. ಅದೇ ರೀತಿ ಒಂದು ಕ್ವಶನ್ ಕೇಳ್ತಾ ಬರ್ತಾನೆ, ಅತ್ಯಂತ ಹಳೆಯ ಪರ್ವತ. ನೋಡ್ರಿ, ಅತ್ಯಂತ ಅತ್ಯಂತ ಹಳೆಯ ಪರ್ವತ ಯಾವುದಂತ ಕ್ವಶನ್ ಕೇಳ್ತಾನೆ, ಅದು ಕೂಡ ಅರಾವಳಿ ಪರ್ವತ ಶ್ರೇಣಿ. ನೆನಪಿರಲಿ ನೋಡ್ರಿ, ಅತ್ಯಂತ ಹಳೆಯ ಪರ್ವತ ಅರಾವಳಿ ಪರ್ವತಗಳು. ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ ನೋಡ್ರಿ, ಮಡಕೆ ಪರ್ವತಗಳು. ನೋಡ್ರಿ, ಮಡಕೆ ಪರ್ವತಗಳು ಅಂತ ಯಾವಂತ ಕರೀತಾ ಅಂತ ಕ್ವಶನ್ ಕೇಳ್ತಾನೆ, ಅದು ಕೂಡ ಅರಾವಳಿ. ನೋಡ್ರಿ, ಅತ್ಯಂತ ಹಳೆಯ ಪರ್ವತ ಅಂದರು ಅರಾವಳಿ ಪರ್ವತ, ಮಡಿಕೆ ಪರ್ವತ ಅಂದರು ಅರಾವಳಿ ಪರ್ವತ. ಅರಾವಳಿ ಪರ್ವತಗಳು ಕಂಡುಬರುವ ರಾಜ್ಯ ರಾಜಸ್ಥಾನ್. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡಿ ಸ್ನೇಹಿತರೆ, ಹಿಮಾಲಯದ ಈ ಯಾವ ಪರ್ವತ ಶೃಂಗವು ಭಾರತದಲ್ಲಿ ಇಲ್ಲ? ನೋಡ್ರಿ, ಹಿಮಾಲಯದ ಈ ಯಾವ ಪರ್ವತ ಶೃಂಗವು ಅಂದರೆ ಹಿಮಾಲಯದಲ್ಲಿ ಕಂಡುಬರುವ ಯಾವ ಪರ್ವತ ಶೃಂಗವು ಭಾರತದಲ್ಲಿ ಕಂಡುಬರುವುದಿಲ್ಲ? ಇದು ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಹಿಮಾಲಯದ ಈ ಯಾವ ಪರ್ವತ ಶೃಂಗವು ಭಾರತದಲ್ಲಿ ಕಂಡುಬರುವುದಿಲ್ಲ? ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಆಪ್ಷನ್ ನೋಡ್ರಿ, ನಂದಾದೇವಿ, ಕಾಂಚನಗಂಗಾ, ಅನ್ನಪೂರ್ಣ, ಈ ಮೇಲಿನ ಯಾವುದೂ ಅಲ್ಲ. ನೋಡ್ರಿ, ಹಿಮಾಲಯದ ಈ ಯಾವ ಪರ್ವತ ಶೃಂಗವು ಭಾರತದಲ್ಲಿ ಇಲ್ಲ ಅಥವಾ ಭಾರತದಲ್ಲಿ ಕಂಡುಬರುವುದಿಲ್ಲ? ನೋಡ್ರಿ, ನಿಮಗೆ ಆನ್ಸರ್ ಇರುತ್ತೆ ಕಮೆಂಟ್ ಮಾಡಿರಿ. ನೋಡ್ರಿ, ಇದಕ್ಕೆ ಸರಿಯಾದ ಸ್ನೇಹಿತರೆ ಅನ್ನಪೂರ್ಣ. ನೋಡ್ರಿ, ಅನ್ನಪೂರ್ಣದಲ್ಲೂ ಇದು ನೇಪಾಳದಲ್ಲಿ ಕಂಡು ಬರ್ತದೆ. ಇದು ಕೂಡ ಕ್ವಶನ್ ಆಗಿದೆ ಭಾಳ ಸಲ. ಅನ್ನಪೂರ್ಣ ಇದೆಯಲ್ಲ, ಇದು ಭಾರತದಲ್ಲಿ ಇಲ್ಲ, ಇದು ನೇಪಾಳದಲ್ಲಿದೆ, ನೋಟ್ ಮಾಡ್ಕೋರಿ. ನೋಡ್ರಿ, ನಂದಾದೇವಿ ಕೂಡ ನಮ್ಮ ಭಾರತದಲ್ಲಿದೆ, ಕಾಂಚನಗಂಗಾ ಕೂಡ ಭಾರತದಲ್ಲಿದೆ, ನೆನಪಿರಲಿ. ಅನ್ನಪೂರ್ಣ ನೇಪಾಳದಲ್ಲಿ ಕಂಡು ಬರ್ತದೆ, ಇದು ಕೂಡ ಭಾರತದಲ್ಲಿ ಇಲ್ಲ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ವಿಶ್ವದ ಅತ್ಯಂತ ಎತ್ತರವಾದ ಶಿಖರ. ಇದಂತೂ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ಪಿ ಸಿ ಆಗಲಿ ಪಿ ಎಸ್ ಐ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ವಿಶ್ವದ ಅತ್ಯಂತ ಎತ್ತರವಾದ ಶಿಖರ ನೋಡ್ರಿ, ಮೌಂಟ್ ಎವರೆಸ್ಟ್, ಕಾಂಚನಗಂಗಾ, ಅನ್ನಪೂರ್ಣ, ಧವಳಗಿರಿ. ನೋಡ್ರಿ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ವಿಶ್ವದ ಅತ್ಯಂತ ಎತ್ತರವಾದ ಶಿಖರ ಅಂತ ಕ್ವಶನ್ ಕೇಳ್ತಾನೆ, ಅದು ಯಾವುದಂತ ಕ್ವಶನ್ ಕೇಳಿದರೆ ನೋಡ್ರಿ, ಅದು ಮೌಂಟ್ ಎವರೆಸ್ಟ್. ನೋಡ ನೆನಪಿರಲಿ. ನೋಡ್ರಿ, ವಿಶ್ವದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್. ಎಷ್ಟು ಎತ್ತರ ಅಂತ ಕ್ವಶನ್ ಕೇಳ್ಬೋದು. ನೋಡ್ರಿ, ಎಂಟು ಸಾವಿರದ ಎಂಟುನೂರ ಐವತ್ತು ಮೀಟರ್ ನೆನಪಿರಲಿ. ನೋಡ್ರಿ, ಚೇಂಜ್ ಆಗಿದೆ ಈಗ, ಇದು ಡಾಟಾ ಗೂಗಲಲ್ಲಿ ಕೂಡ ಅಪ್ಡೇಟ್ ಆಗಿದೆ. ಎಂಟು ಸಾವಿರದ ಎಂಟುನೂರ ಐವತ್ತು ಮೀಟರ್ ಮೌಂಟ್ ಎವರೆಸ್ಟ್ ಎತ್ತರವಾಗಿದೆ. ಹಾಗಾದರೆ ಮೌಂಟ್ ಎವರೆಸ್ಟ್ ಕಂಡುಬರುವುದು ನೇಪಾಳದಲ್ಲಿ, ನೆನಪಿರಲಿ. ಮೌಂಟ್ ಎವರೆಸ್ಟ್ ಕಂಡುಬರುವುದು ನೇಪಾಳ, ನೆನಪಿರಲಿ. ಇದು ಕೂಡ ಕ್ವಶನ್ ಆಗಿದೆ. ಮೌಂಟ್ ಎವರೆಸ್ಟ್ ಕಂಡುಬರುವುದು ನೇಪಾಳ, ಅದರ ಮೀಟರ್ ಅಂತ ಕೇಳಿದರೆ ಉದ್ದ ಎಂಟು ಸಾವಿರದ ಎಂಟುನೂರ ಐವತ್ತು ಮೀಟರ್. ವಿಶ್ವದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್, ನೆನಪಿರಲಿ. ಹಾಗಾದರೆ ಭಾರತದ ಅತ್ಯಂತ ಎತ್ತರವಾದ ಪರ್ವತ ಶಿಖರ ಯಾವುದು ಅಂತ ಕ್ವಶನ್ ಕೇಳ್ತಾ ನೋಡಿ. ಈಗ ನಾವು ವಿಶ್ವದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ನೋಡಿದ್ವಿ. ಹಾಗಾದರೆ ಭಾರತದ ಅತ್ಯಂತ ಎತ್ತರವಾದ ಪರ್ವತ ಶಿಖರ ಯಾವುದು ಅಂತ ಕ್ವಶನ್ ಕೇಳ್ಬೋದು. ಆಪ್ಷನ್ ನೋಡ್ರಿ, ಕಾಂಚನಗಂಗಾ, ಕೇಟು, ಅನ್ನಪೂರ್ಣ, ಧವಳಗಿರಿ. ನೋಡ್ರಿ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಭಾರತದ ಅತ್ಯಂತ ಎತ್ತರವಾದ ಪರ್ವತ ಶಿಖರ ಯಾವುದು? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕೆ ಟು. ನೋಡ್ರಿ, ಕೆ ಟು ಇದೆಲ್ಲ ಎತ್ತರ, ಇದನ್ನು ಗಾಡ್ವಿನ್ ಆಸ್ಟಿನ್ ಅಂತ ಕರೀತಾರೆ, ನೆನಪಿರಲಿ. ನೋಡ್ರಿ, ಗಾಡ್ವಿನ್ ಆಸ್ಟಿನ್ ಅಂತಲೂ ಕರೀತಾರೆ, ನೆನಪಿರಲಿ. ಕೆ ಟುಗೆ ಗಾಡ್ವಿನ್ ಆಸ್ಟಿನ್ ಅಂತಲೂ ಕರೀತಾರೆ. ಇದು ನಮ್ಮ ಭಾರತದ ಅತ್ಯಂತ ಎತ್ತರವಾದ ಶಿಖರ, ನೆನಪಿರಲಿ. ಕೆ ಟು ಅಂತಲೂ ಕರೀತಾನೆ ಅಥವಾ ಗಾಡ್ವಿನ್ ಆಸ್ಟಿನ್ ಅಂತಲೂ ಕೂಡ ಆಪ್ಷನ್ ಕೊಡ್ತಾನೆ. ಹಾಗಾದರೆ ಇದು ಎಷ್ಟು ಎತ್ತರ ಇದೆ ಅಂತ ಕ್ವಶನ್ ಕೇಳ್ಬೋದು. ನೋಡ್ರಿ, ಕೆ ಟು ಇದೆಲ್ಲ ಇದು ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಇದೆ, ನೆನಪಿರಲಿ. ನೋಡ್ರಿ, ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಇದೆ ಭಾರತದ ಅತ್ಯಂತ ಎತ್ತರವಾದ ಶಿಖರ ಕೆ ಟು ಅಥವಾ ಗಾಡ್ವಿನ್ ಆಸ್ಟಿನ್, ನೆನಪಿರಲಿ. ಹಾಗಾದರೆ ನಾವು ಭಾರತದ ನೋಡಿವಿ, ಪ್ರಪಂಚದ ನೋಡಿ. ನೋಡ್ರಿ, ಭಾರತದ ಅತ್ಯಂತ ಎತ್ತರದ ಶಿಖರ ಕೆ ಟು, ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್. ಹಾಗಾದರೆ ನಮ್ಮ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕ್ವಶನ್ ಕೇಳ್ಬೋದು. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನಂದಿ ಬೆಟ್ಟ, ಚಾಮುಂಡಿ ಬೆಟ್ಟ, ಪಶ್ಚಿಮ ಘಟ್ಟಗಳು, ಮುಳ್ಳಯ್ಯನಗಿರಿ. ನೋಡ್ರಿ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನಿಮಗೆ ಆನ್ಸರ್ ಎಲ್ಲ ಗೊತ್ತಿರುತ್ತೆ ಸ್ನೇಹಿತರೆ, ಕಮೆಂಟ್ ಮಾಡಿರಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮುಳ್ಳಯ್ಯನಗಿರಿ. ನೋಡ್ರಿ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಇದು ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ಇದೆ, ನೆನಪಿರಲಿ. ನೋಡ್ರಿ, ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ಇದೆ ನಮ್ಮ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಹಾಗಾದರೆ ಮುಳ್ಳಯ್ಯನಗಿರಿ ಕಂಡುಬರುವಂಥ ಕ್ವಶನ್ ಕೇಳ್ಬೋದು. ಅದು ಚಿಕ್ಕಮಗಳೂರು ಜಿಲ್ಲೆ, ನೆನಪಿರಲಿ. ನೋಡ್ರಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಳ್ಳಯ್ಯನಗಿರಿ ಶಿಖರ ಕಂಡುಬರುತ್ತದೆ, ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ಇದು ಕೂಡ ಯು ಪಿ ಎಸ್ ಸಿ ಪ್ರಶ್ನೆ. ನೋಡ್ರಿ, ಎತ್ತರದ ಪರ್ವತ ಪ್ರದೇಶದಲ್ಲಿ ಮೂಗಿನಿಂದ ರಕ್ತ ಸೋರಲು ಕಾರಣ. ನೋಡ್ರಿ, ಈ ಥರ ಕ್ವಶನ್ ಕೇಳ್ತಾ ಬರ್ತಾನೆ. ಇದು ಯು ಪಿ ಎಸ್ ಸಿ ಪ್ರಶ್ನೆ, ನೆನಪಿರಲಿ. ಎತ್ತರದ ಪ್ರದೇಶ ಪ್ರಶ್ನೆಯಲ್ಲಿ ಮೂಗಿನಿಂದ ರಕ್ತ ಸೋರಲು ಕಾರಣ. ನೋಡ್ರಿ, ಎತ್ತರದ ಪರ್ವತ ಪ್ರದೇಶಗಳಲ್ಲಿ ಮೂಗಿನಿಂದ ರಕ್ತ ಸೋರಲು ಕಾರಣ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಬಯಲು ಪ್ರದೇಶಗಳಿಗಿಂತ ಎತ್ತರದ ಪ್ರದೇಶಗಳಲ್ಲಿ ವಾತಾವರಣ ಒತ್ತಡ ಕಡಿಮೆ. ನೋಡ್ರಿ, ಮೊದಲನೇ ಆಪ್ಷನ್ ನೋಡ್ರಿ, ಬಯಲು ಪ್ರದೇಶಗಳಿಗಿಂತ ಎತ್ತರದ ಪ್ರದೇಶಗಳಲ್ಲಿ ವಾತಾವರಣದ ಒತ್ತಡ ಕಡಿಮೆ. ಅದೇ ರೀತಿ ಎರಡನೇ ಆಪ್ಷನ್ ನೋಡ್ರಿ, ಬಯಲು ಪ್ರದೇಶಗಳಿಗಿಂತ ಎತ್ತರದ ಪ್ರದೇಶಗಳಲ್ಲಿ ವಾತಾವರಣ ಒತ್ತಡ ಕಡಿಮೆ. ನೋಡ್ರಿ, ಮೂರನೇ ಆಪ್ಷನ್ ನೋಡ್ರಿ, ಎತ್ತರ ಪ್ರದೇಶಗಳಲ್ಲಿ ರಕ್ತದೊತ್ತಡ ಇಳಿಯುತ್ತದೆ. ಆ ನಾಲ್ಕನೇ ಆಪ್ಷನ್ ನೋಡ್ರಿ, ರಕ್ತನಾಳದಲ್ಲಿ ಒತ್ತಡವು ಹೊರಗಿನ ಒತ್ತಡಕ್ಕಿಂತ ಹೆಚ್ಚು. ನೋಡ್ರಿ, ರಕ್ತನಾಳದಲ್ಲಿ ಒತ್ತಡವು ಹೊರಗಿನ ಒತ್ತಡಕ್ಕಿಂತ ಹೆಚ್ಚು. ನೋಡ್ರಿ, ಇದು ಯು ಪಿ ಎಸ್ ಸಿ ಪ್ರಶ್ನೆ ಆಗಿದೆ. ನಿಮಗೆ ಆನ್ಸರ್ ಗೊತ್ತಿದೆ ಕಮೆಂಟ್ ಮಾಡಿರಿ.
ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ರಕ್ತನಾಳಗಳಲ್ಲಿ ಒತ್ತಡ ಹೊರಗಿನ ಒತ್ತಡಕ್ಕಿಂತ ಹೆಚ್ಚು. ಇದು ಕೂಡ ಇದೇ ಆನ್ಸರ್ ಕೊಟ್ಟಿದ್ದಾರೆ ನೋಡ್ರಿ. ರಕ್ತನಾಳಗಳಲ್ಲಿ ಒತ್ತಡವು ಹೊರಗಿನ ಒತ್ತಡಕ್ಕಿಂತ ಹೆಚ್ಚಾಗಿರುತ್ತೆ, ಆದ್ದರಿಂದ ಎತ್ತರದ ಪರ್ವತ ಪ್ರದೇಶಗಳಲ್ಲಿ ಮೂಗಿನಿಂದ ರಕ್ತ ಸೋರಲು ಕಾರಣವಾಗುತ್ತದೆ. ಇದು ಯು ಪಿ ಎಸ್ ಸಿ ಪ್ರಶ್ನೆ, ಭಾಳ ಎಕ್ಸಾಮ್ಲಿ ಕ್ವಶನ್ ಕೇಳಿದ್ದಾನೆ, ನೋಟ್ ಮಾಡ್ಕೋರಿ. ನೋಡ್ರಿ, ಎತ್ತರದ ಪರ್ವತ ಪ್ರದೇಶಗಳಲ್ಲಿ ಮೂಗಿನಿಂದ ರಕ್ತ ಸೋರಲು ಕಾರಣ ಅಂತ ಕೇಳಿದರೆ ರಕ್ತನಾಳಗಳಲ್ಲಿ ಒತ್ತಡವು ಹೊರಗಿನ ಒತ್ತಡಕ್ಕಿಂತ ಹೆಚ್ಚಾಗಿರುತ್ತದೆ, ಆದ್ದರಿಂದ ಪರ್ವತ ಪ್ರದೇಶಗಳಲ್ಲಿ ಮೂಗಿನಿಂದ ರಕ್ತ ಸೋರುತ್ತದೆ. ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಬ್ಲೂ ಮೌಂಟೇನ್ ಏನನ್ನು ಸೂಚಿಸುತ್ತದೆ? ನೋಡ್ರಿ, ಬ್ಲೂ ಮೌಂಟೇನ್ ಏನೇನು ಸೂಚಿಸುತ್ತದೆ? ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಹಿಮಾಲಯಗಳು, ಮಹಾಬಲೇಶ್ವರ, ನೀಲಗಿರಿ ಪರ್ವತಗಳು, ಮೌಂಟ್ ಅಬು. ನೋಡ್ರಿ, ಬ್ಲೂ ಮೌಂಟೇನ್ ಏನನ್ನು ಸೂಚಿಸಿದ ಕ್ವಶನ್ ಕೇಳ್ತಾ ಬರ್ತಾನೆ. ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ಸ್ನೇಹಿತರೆ ಹಿಮಾಲಯಗಳು. ನೋಡ್ರಿ, ಬ್ಲೂ ಮೌಂಟೇನ್ ಇದೆಲ್ಲ ಇದು ಹಿಮಾಲಯಕ್ಕೆ, ಸಾರಿ ಸಾರಿ ಹಿಮಾಲಯ ಅಲ್ಲ, ನೀಲಗಿರಿ ಪರ್ವತಗಳು. ನೋಡ್ರಿ, ಬ್ಲೂ ಮೌಂಟೇನ್ ಅಂದರೆ ನೀಲಗಿರಿ ಪರ್ವತಕ್ಕೆ ಉದಾಹರಣೆಯಾಗಿದೆ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಹಾಗಾದರೆ ನೀಲಗಿರಿ ಪರ್ವತವು ಯಾವ ವರ್ಷದಲ್ಲಿ ಬಯೋಸ್ಫಿಯರ್ ರಿಸರ್ವ್ ಅಂತ ಸೇರ್ಪಟ್ ಸೇರ್ಪಡೆಗೊಂಡಿದೆ ಅಂತ ಕ್ವಶನ್ ಕೇಳಬಹುದು. ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ನೋಡ್ರಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಬಯೋಸ್ಫಿಯರ್ ರಿಸರ್ವ್ ಅಂತ ಸೇರ್ಪಡೆಗೊಂಡಿದೆ. ಭಾಳ ಎಕ್ಸಾಮ್ ಕ್ವಶನ್ ಕೇಳಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನೀಲಗಿರಿ ಪರ್ವತ ನೆನಪಿರಲಿ. ಅದೇ ರೀತಿ ನೀಲಗಿರಿ ಪರ್ವತವು ಎಷ್ಟು ರಾಜ್ಯಗಳಿಗೆ ಹರಡಿದೆ ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾರೆ. ನೋಡ್ರಿ, ಒಂದು ನಮ್ಮ ಕರ್ನಾಟಕ, ನೋಡ್ರಿ, ಒಂದು ಕರ್ನಾಟಕ ಆಗಲಿ, ಇನ್ನೊಂದು ನಮ್ಮದು ಕೇರಳ, ನಮ್ಮ ಪಕ್ಕ ಸ್ಟೇಟ್ದ ಕೇರಳ, ಇನ್ನೊಂದು ತಮಿಳುನಾಡು. ನೋಡ್ರಿ, ಒಂದು ಕೇರಳ, ಒಂದು ತಮಿಳುನಾಡು ನೆನಪಿರಲಿ. ನೋಡ್ರಿ, ಒಂದು ಕರ್ನಾಟಕ, ಕೇರಳ, ತಮಿಳುನಾಡು ಈ ಮೂರು ರಾಜ್ಯಗಳಿಗೆ ನೀಲಗಿರಿ ಪರ್ವತ ತನ್ನ ಎಲೆಯನ್ನು ಹರಡಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ಪಾರಂಪರ್ಯ ಪಟ್ಟಿಗೆ ಬಯೋಸ್ಫಿಯರ್ ರಿಸರ್ವ್ ಅಂತ ಸೇರಿದೆ. ಈ ಎಲ್ಲ ಕ್ವಶನ್ ನೆನಪಿರಲಿ, ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? ನೋಡ್ರಿ, ಇದು ಕೂಡ ಯು ಪಿ ಎಸ್ ಸಿ ಪ್ರಶ್ನೆ, ಇದು ಕೂಡ I S L question ಆಗಿದೆ. ಆದ್ದರಿಂದ ಈ ಕ್ವಶನ್ ತಂದಿದೆ ನೋಡ್ರಿ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? ನೋಡ್ರಿ, ಯು ಪಿ ಎಸ್ ಸಿ ಪ್ರಶ್ನೆ, ಪೂರ್ವದ ಸ್ಕಾಟ್ಲ್ಯಾಂಡ್ ಆಪ್ಷನ್ ನೋಡ್ರಿ. ಶ್ರೀಲಂಕಾದ ಮೇಘಾಲಯ, ಐಜೋಲ್ ಮಿಜೋರಾಮಲ್ಲಿ ಕಂಡುಬರುತ್ತದೆ, ಇಂಫಾಲ್ ಮಣಿಪುರ್, ಕೊಹಿನೂರು ನಾಗಾಲ್ಯಾಂಡ್. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಯಾವುದನ್ನು ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಶಿಲ್ಲಾಂಗ್. ಶಿಲ್ಲಾಂಗ್ ಇದೆಯಲ್ಲ, ಇದನ್ನು ನಾವು ಪೂರ್ವದ ಸ್ಕಾಟ್ಲ್ಯಾಂಡ್ ಅಂತ ಕರಿತೀವಿ, ನೆನಪಿರಲಿ. ಇದು ಯು ಪಿ ಎಸ್ ಸಿ ಪ್ರಶ್ನೆ, ನೆನಪಿರಲಿ. ಪೂರ್ವದ ಸ್ಕಾಟ್ಲ್ಯಾಂಡ್ ಶಿಲ್ಲಾಂಗ್, ಇದು ಕಂಡುಬರುವುದು ಮೇಘಾಲಯ ರಾಜ್ಯದಲ್ಲಿ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡಿ ಸ್ನೇಹಿತರೆ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳ ಇದಾಗಿದೆ. ನೋಡ್ರಿ, ಇದಂತೂ ಎಲ್ಲ ಎಕ್ಸಾಮ್ ಕ್ವಶನ್ ಕೇಳಿದ್ರೆ ಕೆ ಎಸ್ ಅಲ್ಲಿ ಆಗಿದೆ, P S I, P D O, ಯಾವುದೇ ಎಕ್ಸಾಮ್ ಕ್ವಶನ್ ಪೇಪರ್ ನೋಡ್ರಿ, ಈ ಕ್ವಶನ್ ಇದ್ದೇ ಇರುತ್ತೆ. ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳ ಇದಾಗಿದೆ. ಆಪ್ಷನ್ ನೋಡ್ರಿ, ಅಣ್ಣಾಮಲೈ ಬೆಟ್ಟ, ಪಳನಿ ಬೆಟ್ಟ, ನೀಲಗಿರಿ ಬೆಟ್ಟ, ಅರಾವಳಿ ಬೆಟ್ಟ. ನೋಡ್ರಿ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡಿ ಸ್ನೇಹಿತರೆ, ಅದಕ್ಕೆ ಸರಿಯಾದ ಉತ್ತರ ಅಂದರೆ ನೀಲಗಿರಿ ಬೆಟ್ಟ ನೋಡ್ರಿ, ನೀಲಗಿರಿ ಬೆಟ್ಟ ಅದಲ್ಲ, ಇದು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳನ್ನು ಸಂಧಿಸುವ ಸ್ಥಳವಾಗಿದೆ. ಈಗ ತಾನು ಹೇಳಿದ್ರಿ ನೀಲಗಿರಿ ಬೆಟ್ಟ ಕಂಡುಬರುವುದು ಒಂದು ನಮ್ಮ ಕರ್ನಾಟಕದಲ್ಲಿ, ಒಂದು ಕೇರಳ, ಇನ್ನೊಂದು ತಮಿಳುನಾಡು. ನೋಡ್ರಿ, ತಮಿಳು ಈ ಮೂರು ರಾಜ್ಯಗಳಲ್ಲಿ ನೀಲಗಿರಿ ಬೆಟ್ಟ ತನ್ನ ಎಲ್ಲೆಯನ್ನು ಹರಡಿಕೊಂಡಿದೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳ ನೀಲಗಿರಿ. ನೀಲಗಿರಿ ಬೆಟ್ಟವು ಮೂರು ರಾಜ್ಯಗಳಿಗೆ ಹರಡಿಕೊಂಡಿದೆ, ಒಂದು ಕರ್ನಾಟಕ, ಕೇರಳ, ತಮಿಳುನಾಡು. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡಿ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಪ್ರಪಂಚದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು? ನೋಡ್ರಿ, ಪ್ರಪಂಚದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಆಪ್ಷನ್ ನೋಡ್ರಿ, ಅರಾವಳಿ, ಹಿಮಾಲಯ, ನೀಲಗಿರಿ, ಸ್ಪಾ ಸಾತ್ಪುರ್. ನೋಡ್ರಿ, ಪ್ರಪಂಚದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಉತ್ತರ ಅಂದರೆ ಹಿಮಾಲಯ. ನೋಡ್ರಿ, ಹಿಮಾಲಯಕ್ಕೆ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಅಂತ ಕರಿತಾನೆ, ಯಂಗ್ ಮೌಂಟೇನ್ ಫೋಲ್ಡ್ ಅಂತ ಕರಿತಾನೆ. ನೆನಪಿರಲಿ, ಯಂಗ್ ಮೌಂಟೇನ್ ಫೋಲ್ಡ್ ಅಥವಾ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು ಅಂತ ಕ್ವಶನ್ ಕೇಳ್ಬೋದು, ಅದು ಹಿಮಾಲಯ ಪರ್ವತ ಶ್ರೇಣಿ. ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ನಿದ್ರಾ ಬುದ್ಧ ಬೆಟ್ಟಗಳು ಯಾವ ಜಿಲ್ಲೆಯಲ್ಲಿವೆ? ನೋಡ್ರಿ, ನಿದ್ರಾ ಬುದ್ಧ ಬೆಟ್ಟ ಅಂತ ಕರಿತಾ ಇಲ್ಲಕಂದ್ರೆ ನಿದ್ರಿಸುವ ಬುದ್ಧ ಬೆಟ್ಟಗಳು ಕಂಡುಬರುವ ಕರ್ನಾಟಕದ ಜಿಲ್ಲೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಯಾದಗಿರಿ, ಕಲಬುರಗಿ, ಚಿಕ್ಕಮಗಳೂರು, ಮೈಸೂರು. ನೋಡ್ರಿ, ನಿದ್ರಾ ಬುದ್ಧ ಬೆಟ್ಟಗಳು ಅಥವಾ ನಿದ್ರಿಸುವ ಬೆಟ್ಟಗಳು ಕಂಡುಬರುವುದು ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಯಾದಗಿರಿ ಜಿಲ್ಲೆ. ಅಲ್ಲಿ ಶಹಾಪುರ್ ಅಂತ ಒಂದು ತಾಲೂಕು ಬರುತ್ತೆ ಸ್ನೇಹಿತರೆ, ಶಹಾಪುರ್ ಅಂತ ತಾಲೂಕು ಬರುತ್ತೆ. ಅಲ್ಲಿ ನಿದ್ರಾ ಬುದ್ಧ ಬೆಟ್ಟಗಳು ಅಥವಾ ನಿದ್ರಿಸುವ ಬುಟ್ಟಗಳು ಬೆಟ್ಟಗಳು ನಮಗೆ ಕಂಡು ಬರ್ತದೆ. ಭಾಳ ಎಕ್ಸಾಮ್ ಕ್ವಶನ್ ಕೇಳಿದರೆ ಅದು ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನಲ್ಲಿ ನಿದ್ರಾ ಬುದ್ಧ ಬೆಟ್ಟಗಳು ಅಥವಾ ನಿದ್ರಿಸುವ ಹಾಗೆ ಕಾಣುವ ಬೆಟ್ಟಗಳು ನಮಗೆ ಕಂಡು ಬರ್ತದೆ. ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಕೆಳಗಿನ ಪರ್ವತ ಶ್ರೇಣಿಗಳಲ್ಲಿ ಯಾವುದು ಭಾರತದಲ್ಲಿ ಒಂದು ರಾಜ್ಯದ ಮೇಲೆ ಮಾತ್ರ ಹರಡುತ್ತದೆ? ನೋಡ್ರಿ, ಇದು ಕೂಡ ಯು ಪಿ ಎಸ್ ಸಿ ಪ್ರಶ್ನೆ. ಕೆಳಗಿನ ಪರ್ವತ ಶ್ರೇಣಿಗಳಲ್ಲಿ ಯಾವುದು ಭಾರತದಲ್ಲಿ ಒಂದು ರಾಜ್ಯದ ಮೇಲೆ ಮಾತ್ರ ಹರಡಿರುತ್ತದೆ? ಆಪ್ಷನ್ ನೋಡ್ರಿ, ಅರಾವಳಿ, ಅಜಂತ, ಸಹ್ಯಾದ್ರಿ, ಸಾತ್ಪುರ್. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಕೆಳಗಿನ ಪರ್ವತ ಶ್ರೇಣಿಗಳಲ್ಲಿ ಯಾವುದು ಭಾರತದಲ್ಲಿ ಒಂದು ರಾಜ್ಯ, ನೋಡ್ರಿ, ಒಂದೇ ರಾಜ್ಯದ ಮೇಲೆ ಹರಡಿದೆ, ಹಾಗಾದರೆ ಅದು ಯಾವುದು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಇದು I S ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, I S ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಅಜಂತ. ನೋಡ್ರಿ, ಅಜಂತ ಇದೆಯಲ್ಲ, ಇದು ಕೇವಲ ಒಂದು ರಾಜ್ಯದ ಮೇಲೆ ಮಾತ್ರ ಹರಡಿದೆ. ಹಾಗಾದರೆ ಆ ರಾಜ್ಯ ಯಾವುದು ಅಂತ ಕ್ವಶನ್ ಕೇಳ್ಬೋದು. ಒಂದು ನೋಡ್ರಿ, ಮಹಾರಾಷ್ಟ್ರ. ನೋಡ್ರಿ, ಮಹಾರಾಷ್ಟ್ರ ರಾಜ್ಯದ ಮೇಲೆ ಮಾತ್ರ ಅಜಂತ ತನ್ನ ಎಲೆಯನ್ನು ಹರಡಿದೆ. ನೆನಪಿರಿ, ಯು ಪಿ ಎಸ್ ಸಿ ಪ್ರಶ್ನೆ ಆಗಿದೆ. ಪರ್ವತ ಶ್ರೇಣಿಗಳಲ್ಲಿ ಯಾವುದು ಭಾರತದಲ್ಲಿ ಒಂದು ರಾಜ್ಯದ ಮೇಲೆ ಮಾತ್ರ ಹರಡುತ್ತೆ ಅಂತ ಕ್ವಶನ್ ಕೇಳ್ತಾನೆ, ಅದು ಅಜಂತ. ಹಾಗಾದರೆ ಆ ರಾಜ್ಯ ಅಂತ ಕ್ವಶನ್ ಕೇಳ್ಬೋದು, ಅದು ಮಹಾರಾಷ್ಟ್ರ. ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಬೆಟ್ಟ. ನೋಡ್ರಿ, ಇದು ಲಾಸ್ಟ್ ಟೈಮ್ ಪಿ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳ್ತಾನೆ. ಪಿ ಸಿಯಲ್ಲಿ ಕೇಳಿದಾನೆ, ಪಿ ಎಸ್ ಐಲಿ ಕೇಳಿದಾನೆ. ಹಾಗಾದರೆ ಲಾಸ್ಟ್ ಟೈಮ್ ಪಿ ಸಿ ಪರೀಕ್ಷೆಯಲ್ಲಿ ಇದೇ ರೀಸೆಂಟ್ ಕ್ವಶನ್ ಕೇಳಿದಾನೆ. ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಬೆಟ್ಟ ಕೊಲ್ಲೂರು ಬೆಟ್ಟ, ದೊಡ್ಡ ಬೆಟ್ಟ, ನಂದಿ ಬೆಟ್ಟ, ನೀಲಗಿರಿ ಬೆಟ್ಟ. ನೋಡ್ರಿ, ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಬೆಟ್ಟ ಅಂತ ಕ್ವಶನ್ ಕೇಳ್ತಾನೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ದೊಡ್ಡ ಬೆಟ್ಟ. ನೋಡ್ರಿ, ದೊಡ್ಡ ಬೆಟ್ಟ ಇದು ನೀಲಗಿರಿ ಬೆಟ್ಟಗಳಲ್ಲೇ ಅತಿ ಎತ್ತರವಾದ ಬೆಟ್ಟವಾಗಿದೆ. ನೋಡ್ರಿ, ನಿಮಗೆ ಕನ್ಫ್ಯೂಸ್ ಮಾಡೋಕ್ಕೆ ನೀಲಗಿರಿ ಬೆಟ್ಟನೂ ಕೂಡ ಆಪ್ಷನ್ ಕೊಡ್ತಾನೆ, ಅದು ಕನ್ಫ್ಯೂಸ್ ಆಗಬೇಡ್ರಿ. ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಬೆಟ್ಟ ಅಂದರೆ ಅದು ದೊಡ್ಡ ಬೆಟ್ಟ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ಮೈಕಲ್ ಶ್ರೇಣಿಯು ನೆಲೆಗೊಂಡಿರುವ ರಾಜ್ಯ ಅಥವಾ ಮೈಕಲ್ ಶ್ರೇಣಿಯು ಕಂಡುಬರುವ ರಾಜ್ಯ ಅಂತ ಕ್ವಶನ್ ಕೇಳ್ತಾನೆ. ಇದು ಒಂದ್ಸಲ ಪಿ ಎಸ್ ಐ ಪರೀಕ್ಷೆಯಲ್ಲಿ ಆಗಿದೆ. ಒಂದ್ಸಲ ಪಿ ಎಸ್ ಐ ಪರೀಕ್ಷೆ ಕ್ವಶನ್ ಕೇಳಿದಾನೆ. ಮೈಕಲ್ ಶ್ರೇಣಿಯು ನೆಲೆಗೊಂಡಿರುವ ರಾಜ್ಯ ಅಥವಾ ಕಂಡುಬರುವ ರಾಜ್ಯ. ಆಪ್ಷನ್ ನೋಡ್ರಿ, ಜಮ್ಮು ಮತ್ತು ಕಾಶ್ಮೀರ, ರಾಜಸ್ಥಾನ್, ಒಡಿಸ್ಸಾ, ಮಧ್ಯಪ್ರದೇಶ. ನೋಡ್ರಿ, ಮೈಕಲ್ ಶ್ರೇಣಿಯು ನೆಲೆಗೊಂಡಿರುವ ರಾಜ್ಯ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮಧ್ಯಪ್ರದೇಶ. ನೋಡ್ರಿ, ಮಧ್ಯಪ್ರದೇಶದಲ್ಲಿ ಮೈಕಲ್ ಶ್ರೇಣಿ ಕಂಡು ಬರುತ್ತದೆ. ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮ್ಯಾಕ್ ಮೋಹನ್ ಲೈನ್ನಿಂದ ಬೇರ್ಪಟ್ಟ ದೇಶಗಳು. ನೋಡ್ರಿ, ಮ್ಯಾಕ್ ಮೋಹನ್ ಲೈನ್ ಇದೆಯಲ್ಲ, ಅದು ಯಾವ ದೇಶದ ನಡುವೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಭಾರತ ಮತ್ತು ಪಾಕಿಸ್ತಾನ್, ಚೀನಾ ಮತ್ತು ಭಾರತ, ಭಾರತ ಮತ್ತು ಬಾಂಗ್ಲಾದೇಶ್, ಭಾರತ ಮತ್ತು ಶ್ರೀಲಂಕಾ. ನೋಡ್ರಿ, ಮ್ಯಾಕ್ ಮೋಹನ್ ಲೈನ್ನಿಂದ ಬೇರ್ಪಟ್ಟ ದೇಶಗಳು ಅಂತ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡ್ರಿ, ಮ್ಯಾಕ್ ಮೋಹನ್ ಲೈನ್ ಕಂಡುಬರೋದು ಭಾರತ ಮತ್ತು ಚೀನಾ ನಡುವೆ. ನೋಡ್ರಿ, ಭಾರತ ಮತ್ತು ಚೀನಾ ನಡುವೆ ಮ್ಯಾಕ್ ಮೋಹನ್ ಲೈನ್ ಕಂಡು ಬರ್ತದೆ. ನೆನಪಿರ್ಲಿ, ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಮ್ಯಾಕ್ ಮೋಹನ್ ಕಂಡು ಬರೋದು ಭಾರತ ಮತ್ತು ಚೀನಾ. ಹಾಗಾದರೆ ನಮ್ಮ ಭಾರತ ಪಾಕಿಸ್ತಾನ ಮಧ್ಯೆ ಇರುವ ಲೈನ್ ಯಾವುದು ಅಂತ ಕ್ವಶನ್ ಕೇಳ್ತಾನೆ. ಅದು ಅದು ಕೂಡ ಎಕ್ಸಾಮಲ್ಲಿ ಭಾಳ ಸಲ ಕ್ವಶನ್ ಕೇಳಿದಾನೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವ ಲೈನ್ ಅಂತ ಕೇಳಿದರೆ ಅದು ರ್ಯಾಡ್ ಕ್ಲಿಪ್ ನೆನಪಿರಲಿ. ನೋಡ್ರಿ, ರ್ಯಾಡ್ ಕ್ಲಿಪ್ ಇದೆಯಲ್ಲ, ಇದು ನಮ್ಮ ಭಾರತ ಮತ್ತು ಪಾಕಿಸ್ತಾನ ನಡುವೆ ಇದೆ, ನೆನಪಿರಲಿ. ಭಾಳ ಸಲ ಕ್ವಶನ್ ಕೇಳಿದಾನೆ. ಹಾಗಾದರೆ ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಇರುವ ಗಡಿರೇಖೆ ಅಂತ ಕ್ವಶನ್ ಕೇಳ್ತಾನೆ. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಯಾರಿಗೂ ಗೊತ್ತಿರೋದಿಲ್ಲ ಇದು. ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಇರುವ ಗಡಿರೇಖೆ. ನೋಡ್ರಿ, ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಇರುವ ಗಡಿರೇಖೆ ಪರಬಚ್ಚಲ್. ನೋಡ್ರಿ, ಪರ ಬಚಲ್ ಇದು ಕೂಡ ಕ್ವಶನ್ ಆಗಿದೆ. ಪರಬಚಲ್ ನೋಡ್ರಿ, ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಇರುವ ಗಡಿರೇಖೆ ಪರಬಚಲ್ ಕ್ವಶನ್ ಕೇಳಿದಾನೆ, ನೆನಪಿರಲಿ. ಹಾಗಾದರೆ ಭಾರತ ಮತ್ತು ಶ್ರೀಲಂಕಾ ನಡುವೆ ಇರುವ ಗಡಿರೇಖೆ ಯಾವುದು ಅಂತ ಕ್ವಶನ್ ಕೇಳ್ಬೋದು. ಇದು ಪಾಕ್ ಜಲಸಂಧಿ. ನೋಡ್ರಿ, ನೆನಪಿರಲಿ, ಪಾಕ್ ಜಲಸಂಧಿ ಕಂಡು ಬರೋದು ಭಾರತ ಮತ್ತು ಶ್ರೀಲಂಕಾ ನಡುವೆ, ನೆನಪಿರಲಿ. ನೋಡ್ರಿ, ಭಾರತ ಮತ್ತು ಪಾಕಿಸ್ತಾನ ನಡುವೆ ರ್ಯಾಡ್ ಕ್ಲಿಫ್, ಚೀನಾ ಮತ್ತು ಭಾರತ ನಡುವೆ ಮ್ಯಾಕ್ ಮೋಹನ್, ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಪರಬಚಲ್, ಭಾರತ ಮತ್ತು ಶ್ರೀಲಂಕಾ ನಡುವೆ ಪಾಕ್ ಜಲಸಂಧಿ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡಿ ಸ್ನೇಹಿತರೆ, ಹೆಚ್ಚು ಭೂಪ್ರದೇಶ ಹೊಂದಿರುವ ಖಂಡ ಯಾವುದು? ನೋಡ್ರಿ, ಇದು ಕೂಡ ಕ್ವಶನ್ ಆಗಿದೆ. ಹೆಚ್ಚು ಭೂಪ್ರದೇಶ ಹೊಂದಿರುವ ಖಂಡ ಯಾವುದು? ಆಪ್ಷನ್ ನೋಡ್ರಿ, ಆಫ್ರಿಕಾ, ಏಷ್ಯಾ, ಆಸ್ಟ್ರೇಲಿಯಾ, ದಕ್ಷಿಣ ಅಮೆರಿಕಾ. ನೋಡ್ರಿ, ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಹೆಚ್ಚು ಭೂಪ್ರದೇಶ ಹೊಂದಿರುವ ಖಂಡ ಯಾವುದು? ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಏಷ್ಯಾ ಖಂಡ. ನೋಡ್ರಿ, ಏಷ್ಯಾ ಖಂಡ ಇದೆಯಲ್ಲ, ಇದು ಅತಿ ಹೆಚ್ಚು ಭೂಪ್ರದೇಶವನ್ನು ಹೊಂದಿದೆ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ. ಅತಿ ಹೆಚ್ಚು ಭೂಪ್ರದೇಶವನ್ನು ಹೊಂದಿರುವ ಖಂಡ ಅಂತ ಕೇಳಿದರೆ ಅದು ಏಷ್ಯಾ ಖಂಡ, ನೆನಪಿರಲಿ.
ನಂತರ ನೋಡಿ ಸ್ನೇಹಿತರೆ, ಪ್ರಸಿದ್ಧ ವಿಕ್ಟೋರಿಯಾ ಮರುಭೂಮಿ ಎಲ್ಲಿದೆ? ನೋಡ್ರಿ, ಪ್ರಸಿದ್ಧ ವಿಕ್ಟೋರಿಯಾ ಮರುಭೂಮಿ ಎಲ್ಲಿದೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಆಫ್ರಿಕಾ, ಏಷ್ಯಾ, ಆಸ್ಟ್ರೇಲಿಯಾ, ದಕ್ಷಿಣ ಅಮೆರಿಕ. ನೋಡ್ರಿ, ವಿಕ್ಟೋರಿಯಾ ಮರುಭೂಮಿ ಕಂಡುಬರುವುದು ನೋಡಿ ಸ್ನೇಹಿತರೆ ಆಸ್ಟ್ರೇಲಿಯಾದಲ್ಲಿ. ನೋಡ್ರಿ, ವಿಕ್ಟೋರಿಯಾ ಮರುಭೂಮಿ ಕಂಡುಬರುವುದು ಆಸ್ಟ್ರೇಲಿಯಾದಲ್ಲಿ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ. ವಿಕ್ಟೋರಿಯಾ ಮರುಭೂಮಿ ಕಂಡುಬರುವುದು ಆಸ್ಟ್ರೇಲಿಯಾದಲ್ಲಿ, ನೆನಪಿರಿ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ಕಾರಾಕೊರಂ ಹೆದ್ದಾರಿ ಈ ಕೆಳಗಿನ ಯಾವ ಸ್ಥಳಗಳನ್ನು ಕೂಡಿಸುತ್ತದೆ? ನೋಡ್ರಿ, ಇದು ಕೂಡ I S ಪ್ರಶ್ನೆ. ನೋಡ್ರಿ, ಇದು ಕೂಡ I S ಅಲ್ಲಿ ಕ್ವಶನ್ ಆಗಿದೆ. ಕಾರಾಕೊರಂ ಹೆದ್ದಾರಿ ಈ ಕೆಳಗಿನ ಯಾವ ಸ್ಥಳಗಳನ್ನು ಕೂಡಿಸುತ್ತದೆ? ಆಪ್ಷನ್ ನೋಡ್ರಿ, ಭಾರತ ನೇಪಾಳ, ಭಾರತ ಚೀನಾ, ಭಾರತ ಪಾಕಿಸ್ತಾನ್, ಚೀನಾ ಪಾಕಿಸ್ತಾನ್. ನೋಡ್ರಿ, I S ಪ್ರಶ್ನೆ ಇದು. ಕಾರಾಕೊರಂ ಹೆದ್ದಾರಿ ಈ ಕೆಳಗಿನ ಯಾವ ಸ್ಥಳಗಳನ್ನು ಕೂಡಿಸುವಂತ ಕ್ವಶನ್ ಕೇಳ್ತಾ ಬರ್ತಾನೆ ಸ್ನೇಹಿತರೆ. ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಚೀನಾ ಮತ್ತು ಪಾಕಿಸ್ತಾನ. ನೋಡ್ರಿ, ಕನ್ಫ್ಯೂಸ್ ಮಾಡೋಕ್ಕೆ ಭಾರತ ಪಾಕಿಸ್ತಾನ ಕೊಟ್ಟಿರ್ತಾರೆ ಆಪ್ಷನ್. ನೋಡ್ರಿ, ಕಾರಾಕೊರಂ ಹೆದ್ದಾರಿ ಇದೆಯಲ್ಲ, ಇದು ಕೂಡಿಸುವುದು ಸ್ಥಳ ಅಂದರೆ ಚೀನಾ ಮತ್ತು ಪಾಕಿಸ್ತಾನ. ಇದು I S ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಇದೇ I S ಅಲ್ಲಿ ಎಕ್ಸಾಮಲ್ಲಿ ಇದೇ ಆನ್ಸರ್ ಕೊಟ್ಟಿದ್ದಾನೆ. I S question ಇದು. ಕಾರಾಕೊರಂ ಹೆದ್ದಾರಿ ಜೋಡಿಸುವ ಸ್ಥಳ ಅಂದರೆ ಅದು ಚೀನಾ ಮತ್ತು ಪಾಕಿಸ್ತಾನ. ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ನಿಶಬ್ದ ಕಣಿವೆ ಯಾವ ರಾಜ್ಯದಲ್ಲಿದೆ? ನೋಡ್ರಿ, ನಿಶಬ್ದ ಕಣಿವೆ ಅಂದರು ಅಂದರೆ ಅಥವಾ ಸೈಲೆಂಟ್ ವ್ಯಾಲಿ ಅಂತ ಕರೀತಾರೆ. ನೆನಪಿರಿ. ನೋಡ್ರಿ, ಸೈಲೆಂಟ್ ವ್ಯಾಲಿ. ನೋಡ್ರಿ, ಸೈಲೆಂಟ್ ವ್ಯಾಲಿ ಅಂತ ಕರೀತಾರೆ. ನಿಶಬ್ದ ಕಣಿವೆ ಅಂದರೆ ಅಂದರೆ ಸೈಲೆಂಟ್ ವ್ಯಾಲಿ ಅಂದ್ರೆ ಒಂದೇ. ನೋಡ್ರಿ, ಆಪ್ಷನ್ ನೋಡ್ರಿ, ಕರ್ನಾಟಕ, ತಮಿಳುನಾಡು, ಕೇರಳ, ಅರುಣಾಚಲ ಪ್ರದೇಶ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನಿಶಬ್ದ ಕಣಿವೆ ಕಂಡುಬರುವ ರಾಜ್ಯ ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕೇರಳ. ನೋಡ್ರಿ, ಕೇರಳದಲ್ಲಿ ನಿಶಬ್ದ ಕಣಿವೆ ಅಥವಾ ಸೈಲೆಂಟ್ ವ್ಯಾಲಿ ಕಂಡುಬರುತ್ತದೆ. ಇದು ಕೂಡ ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಿಶಬ್ದ ಕಣಿವೆ ಅಂತ ಕರೀತಾರೆ ಅಥವಾ ಇಂಗ್ಲೀಷಲ್ಲಿ ಸೈಲೆಂಟ್ ವ್ಯಾಲಿ ಅಂತ ಕರೀತಾರೆ. ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಸಿಲಿಕಾನ್ ವ್ಯಾಲಿ ಇರುವುದು. ನೋಡ್ರಿ, ಕನ್ಫ್ಯೂಸ್ ಆಗಬೇಡ್ರಿ. ಸಿಲಿಕಾನ್ ವ್ಯಾಲಿ ಇರುವುದು ಆಪ್ಷನ್ ನೋಡ್ರಿ, ಬೆಂಗಳೂರು, ಅಮೇರಿಕಾ, ಲಂಡನ್, ರಷ್ಯಾ. ನೋಡ್ರಿ, ಸಿಲಿಕಾನ್ ವ್ಯಾಲಿ ಇರುವುದು ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಕನ್ಫ್ಯೂಸ್ ಮಾಡೋಕ್ಕೆ ಮೊದಲು ಆಪ್ಷನ್ನೇ ಬೆಂಗಳೂರು ಕೊಟ್ಟಿರ್ತಾನೆ. ನೆನಪಿಟ್ಟು ನೋಡ್ರಿ, ಬೆಂಗಳೂರು ಇದೆಯಲ್ಲ, ಇದು ನಮ್ಮ ಭಾರತದ ಸಿಲಿಕಾನ್ ವ್ಯಾಲಿ. ನೆನಪಿರಲಿ. ನೋಡ್ರಿ, ಭಾರತದ ಸಿಲಿಕಾನ್ ವ್ಯಾಲಿ. ನೋಡ್ರಿ, ಭಾರತದ ಸಿಲಿಕಾನ್ ವ್ಯಾಲಿ ಯಾವುದು ಅಂತ ಕರೆದ್ರೆ ಅದು ಬೆಂಗಳೂರು. ನಮ್ಮ ಕರ್ನಾಟಕದ ಬೆಂಗಳೂರು ಇದೆಯಲ್ಲ, ಭಾರತದ ಸಿಲಿಕಾನ್ ವ್ಯಾಲಿ. ಅವ್ರು ಕೇಳಿರೋದು ಜಸ್ಟ್ ಸಿಲಿಕಾನ್ ವ್ಯಾಲಿ ಯಾವುದು? ನೋಡ್ರಿ, ಸಿಲಿಕಾನ್ ವ್ಯಾಲಿ ಇರುವುದು ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಅಮೇರಿಕಾ. ನೋಡ್ರಿ, ಅಮೇರಿಕಾದಲ್ಲಿ ಸಿಲಿಕಾನ್ ವ್ಯಾಲಿ ಇದೆ. ನೆನಪಿರಲಿ, ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ನಮ್ಮ ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಕೇಳಿದರೆ ಅದು ಬೆಂಗಳೂರು. ಜಸ್ಟ್ ಸಿಲಿಕಾನ್ ವ್ಯಾಲಿ ಅಂತ ಕೇಳಿದರೆ ಅದು ಅಮೇರಿಕಾ. ನೋಟ್ ಮಾಡ್ಕೋರಿ. ಕೊನೆಯ ಪ್ರಶ್ನೆ ನೋಡಿ ಸ್ನೇಹಿತರೆ, ಇದು ಕೂಡ I S ಪ್ರಶ್ನೆ. ಇದು ಕೂಡ I S ಅಲ್ಲಿ ಕೇಳಿದ್ದಾನೆ. ನಿಮಗೆ ಡೌಟ್ ಇದ್ದರೆ ಎರಡು ಸಾವಿರದ ಹನ್ನೊಂದರ ಕ್ವಶನ್ ಪೇಪರ್ ತಗೊಂಡ್ರೆ I S, ಅದರಲ್ಲಿ ಕೇಳಿದ್ದಾನೆ. ಲಡಾಖ್ ಒಂದು ಬಿಸಿಯಾದ ಮರುಭೂಮಿ, ತಂಪಾದ ಮರುಭೂಮಿ, ಉಷ್ಣವಲಯದ ಮರುಭೂಮಿ, ಸೌಮ್ಯ ಮರುಭೂಮಿ. ನೋಡ್ರಿ, ಲಡಾಖ್ ಒಂದು ಎಂಥ ಮರುಭೂಮಿ ಅಂತ ಕ್ವಶನ್ ಕೇಳಿದಾನೆ I S ಎಕ್ಸಾಮಲ್ಲಿ. ನಿಮಗೆ ಆನ್ಸರ್ ಗೊತ್ತಿದೆ ಕಮೆಂಟ್ ಮಾಡಿರಿ.
ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಅಂದರೆ ತಂಪಾದ ಮರುಭೂಮಿ. ಲಡಾಖ್ ಒಂದಿದೆಯಲ್ಲ, ಇದು ತಂಪಾದ ಮರುಭೂಮಿ ಆಗಿದೆ. ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ಇಷ್ಟೆಲ್ಲ ವಿಚಾರ ನೀವು ಜಿಯೋಗ್ರಫಿ ಅಂತ ಬಂದಾಗ ತಿಳಿದಿರಲೇಬೇಕು. ಯಾಕಂದರೆ ಜಿಯೋಗ್ರಫಿ ಯಾವುದೇ ಎಕ್ಸಾಮ್ ಬರ್ರಿ, ಹತ್ತರಿಂದ ಹದಿನೈದು ಕ್ವಶನ್ ಕೇಳಿ ಕೇಳಿದಾನೆ ಸ್ನೇಹಿತರೆ. ಆದ್ದರಿಂದ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಹಿಂದಿನ ತರಗತಿ ನಾನು ಕನ್ನಡದ ಮೇಲೆ ಇತಿಹಾಸ ಆಗಲಿ ಮತ್ತು ಸೈನ್ಸ್ ಆಗಲಿ, I C ಆಗಲಿ ಎಲ್ಲ ತರಗತಿ ಮಾಡಿದ್ದೇನೆ. ದಯವಿಟ್ಟು ಎಲ್ಲ ತರಗತಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ತರಗತಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.